ನಮಸ್ಕಾರ ಎಲ್ಲ ಹತ್ತನೇ ತರಗತಿ ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್, ಸಿರಿಗನ್ನಡ ಹಾಗೂ ತಿಳಿಗನ್ನಡ ಓದುತ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರಿಗೆ ನಾನು ಈ ವಿಡಿಯೋದಲ್ಲಿ ಅರ್ಥಾಲಂಕಾರದ ಅರ್ಥ ಮತ್ತು ಅರ್ಥಾಲಂಕಾರದ ವಿಧಗಳು ಮತ್ತು ಅವುಗಳ ಅರ್ಥ ಮತ್ತು ವಿವರಣೆಯನ್ನು ಹೇಳ್ತೀನಿ. ಇಲ್ಲಿ ಅರ್ಥಾಲಂಕಾರದ ವಿಧಗಳನ್ನು ತಿಳ್ಕೊಳ್ಳೋಣ. ಅರ್ಥಾಲಂಕಾರದಲ್ಲಿ ನೂರಕ್ಕೂ ಹೆಚ್ಚಿನ ವಿಧಗಳಿವೆ. ಅವುಗಳಲ್ಲಿ ನಿಮಗೆ ಪ್ರಧಾನವಾಗಿ ಆರನ್ನು ನಾನು ತಿಳಿಸ್ಕೊಡ್ತೀನಿ. ಅರ್ಥಾಲಂಕಾರದ ವಿಧಗಳು: ಮೊದಲನೇದು ಉಪಮಾಲಂಕಾರ, ಎರಡನೇದು ರೂಪಕಾಲಂಕಾರ, ಮೂರನೇದು ದೃಷ್ಟಾಂತ ಅಲಂಕಾರ, ನಾಲ್ಕನೇದು ಉತ್ಪ್ರೇಕ್ಷ ಅಲಂಕಾರ, ಐದನೇದು ಅರ್ಥಾಂತರ ನ್ಯಾಸಾಲಂಕಾರ, ಆರನೇದು ಶ್ಲೇಷಾಲಂಕಾರ. ಎಲ್ಲೂ ಸಹ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳಿ. ಅರ್ಥಾಲಂಕಾರಗಳು ಇದರ ಸೂತ್ರ ಏನಪ್ಪ ಅಂದ್ರೆ ಮಕ್ಕಳ, ಕಾವ್ಯದಲ್ಲಿ ಬಳಸಲಾದ ಪದಗಳ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಾದರೆ ಅದನ್ನು ಅರ್ಥಾಲಂಕಾರ ಎನ್ನುವರು. ನೋಡಿ, ಕಾವ್ಯ ಸೌಂದರ್ಯದ ಚಮತ್ಕಾರ ಹೆಚ್ಚಾಗೋದು, ಇದನ್ನು ಅರ್ಥಾಲಂಕಾರ ಅಂತ ಕರೀತಾರೆ. ಅರ್ಥಾಲಂಕಾರದಲ್ಲಿ ಉಪಮೇಯ ಮತ್ತು ಉಪಮಾನಗಳ ಸಹಾಯದಿಂದ ಅದು ಯಾವ ಅಲಂಕಾರ ಎಂದು ನಿರ್ಧರಿಸಲಾಗುವುದು. ಹಾಗಾದರೆ ಒಂದನೇದು ಉಪಮೇಯ ಅಂದರೆ ಏನು ಅನ್ನೋದು ನಾವು ತಿಳ್ಕೊಳ್ಳೋಣ. ಉಪಮೇಯವನ್ನು ವರ್ಣ್ಯ ಎಂದು ಕರೆಯುವರು. ಅಲಂಕಾರಿಕ ವಾಕ್ಯದಲ್ಲಿ ಯಾವ ವಸ್ತುವನ್ನು ಕುರಿತು ವರ್ಣಿಸಲಾಗುತ್ತದೆಯೋ ಅದನ್ನು ಉಪಮೇಯ ಎನ್ನುವರು. ಅಂದರೆ ವರ್ಣಿಸಿಕೊಳ್ಳುವ ವಸ್ತು ವಿಷಯ ಅಂತ ಮಕ್ಕಳು. ಎರಡನೇದು ಉಪಮಾನ. ಉಪಮಾನವನ್ನು ಅವರ್ಣ್ಯ ಎಂದು ಕರೆಯುವರು. ಯಾವ ವಸ್ತುವನ್ನು ಆಧರಿಸಿ ಅಥವಾ ಮಾನವಾಗಿಟ್ಟುಕೊಂಡು ವರ್ಣಿಸಲಾಗುತ್ತದೋ ಅದಕ್ಕೆ ಉಪಮಾನ ಎನ್ನುವರು. ಯಾವುದು ವರ್ಣಿಸಲು ಆಧಾರವಾಗುತ್ತದೆಯೋ ಅದು ಉಪಮಾನ, ಅಂದರೆ ವರ್ಣಿಸುವ ವಸ್ತು ವಿಷಯ. ಉಪಮಾವಾಚಕ ಅಂದರೆ ಏನು? ಮೂರನೇದು ಮೂರನೇದು ಉಪಮಾವಾಚಕ ಅಂದರೆ ಏನಂದರೆ ಅಲಂಕಾರಿಕ ವಾಕ್ಯದಲ್ಲಿ ಉಪಮೇಯ ಮತ್ತು ಉಪಮಾನಗಳ ಮಧ್ಯೆ ಹೋಲಿಕೆ ಮಾಡುವ ಪದವೇ ಉಪಮಾವಾಚಕ. ಅಂದರೆ ಹೋಲಿಕೆ ಮಾಡುವಂಥ ಪದಕ್ಕೆ ಉಪಮಾವಾಚಕ ಅಂತ ಕರೀತಾರೆ. ಉದಾಹರಣೆಗೆ ಅವು ಹೇಗಿರ್ತಾವಪ್ಪ ಅಂದರೆ ಅಂತೆ, ಅಂಗ, ಓಲ್, ಅಂತಹ, ಹೋಲು ಹೀಗೆ ಇರ್ತವೆ. ಇವೆಲ್ಲ ಉಪಮಾವಾಚಕಗಳು ಆಗ್ತವೆ. ನಾಲ್ಕನೇದು ಸಮಾನ ಧರ್ಮ. ಸಮಾನ ಧರ್ಮ ಅಂದ್ರೇನು ಹಾಗಾದ್ರೆ ಮಕ್ಕಳ ಅಂದರೆ ನಾವು ತಿಳ್ಕೊಳ್ಳೋಣ. ಸಮಾನ ಧರ್ಮ ಪದವು ವಾಕ್ಯದಲ್ಲಿ ಒಂದೇ ಸಲ ಬಳಸಲ್ಪಟ್ಟಿದ್ದು ಉಪಮೇಯ ವಾಕ್ಯಕ್ಕೂ ಉಪಮಾನ ವಾಕ್ಯಕ್ಕೂ ಸಮಾನವಾಗಿರುತ್ತದೆ ಮತ್ತು ಕ್ರಿಯಾಪದದ ಸ್ಥಾನದಲ್ಲಿರ್ತದೆ. ನೋಡಿ, ಇಷ್ಟು ಒಂದು ಅರ್ಥಾಲಂಕಾರದಲ್ಲಿ ಬರುವಂಥ ಒಂದು ವಿಷಯಗಳಾಗಿವೆ. ಅರ್ಥಾಲಂಕಾರದಲ್ಲಿ ನೂರಕ್ಕೂ ಹೆಚ್ಚಿನ ಅಲಂಕಾರಗಳಿವೆ. ಅದರಲ್ಲಿ ಪ್ರಮುಖ ಅಲಂಕಾರಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ದಯವಿಟ್ಟು ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ YouTube ಚಾನಲ್ ವಿಜು ಸ್ಮಾರ್ಟ್ನ subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಉಪಮಾಲಂಕಾರ ಸೂತ್ರ ತಿಳ್ಕೊಳ್ಳೋಣ ಮಕ್ಕಳ. ಉಪಮ ಎಂದರೆ ಹೋಲಿಕೆ ಎಂದರ್ಥ.
ಎರಡು ವಸ್ತುಗಳನ್ನು ಪರಸ್ಪರ ಹೋಲಿಕೆ ಮಾಡುವುದನ್ನು ಉಪಮಾಲಂಕಾರ ಎನ್ನುವರು. ಯಾವ ಅಲಂಕಾರದಲ್ಲಿ ಉಪಮೇಯ ಮತ್ತು ಉಪಮಾನಗಳ ಮಧ್ಯೆ ಹೋಲಿಕೆ ಇರುತ್ತದೆಯೋ ಅದು ಉಪಮಾಲಂಕಾರ. ಹೋಲಿಸಲ್ಪಡುವ ವಸ್ತು, ಹೋಲಿಕೆ ಇವೆಲ್ಲ ಇರ್ತವೆ. ಇಂಗ್ಲೀಷಲ್ಲಿ ಇದನ್ನು ಉಪಮಾಲಂಕಾರಕ್ಕೆ ಸಿಮಿಲಿ ಅಂತ ಕರೀತಾರೆ. ಉಪಮಾಲಂಕಾರದಲ್ಲಿ ಮತ್ತೆ ಎರಡು ವಿಧಗಳಿವೆ. ಒಂದು ಪೂರ್ಣೋಪಮಾಲಂಕಾರ, ಎರಡನೇದು ಲುಪ್ತಮ ಉಪ ಅಲಂಕಾರ. ಅಂದರೆ ಮೊದಲನೇದು ಪೂರ್ಣ ಓಪ ಉಪಮಾಲಂಕಾರ ಅಥವಾ ಪೂರ್ಣೋಪ ಉಪಮಾಲಂಕಾರ ಅಂತಲೂ ಹೇಳ್ಬೋದು ಮಕ್ಕಳ. ಇದರ ಅರ್ಥ ತಿಳ್ಕೊಳ್ಳೋಣ. ಯಾವ ಉಪಮಾಲಂಕಾರದಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನ ಧರ್ಮ ಈ ನಾಲ್ಕು ಅಂಶಗಳು ಇರುತ್ತವೆಯೋ ಅದನ್ನು ಪೂರ್ಣೋಪಮಾಲಂಕಾರ ಅಂತ ಕರೀತಾರೆ. ಪೂರ್ಣೋಪಮಾಲಂಕಾರ, ಪೂರ್ಣ ಪೂರ್ಣೋಪ ಉಪಮಾಲಂಕಾರ ಎನ್ನುವರು. ಈಗ ಬಿಡಿಸ್ಕೊಂಡು ಬರಿಬೋದಾಗ್ತದೆ. ಎರಡನೇದು ಲುಪ್ತಮು ಉಪಮಾಲಂಕಾರ. ಉಪಮಾಲಂಕಾರದಲ್ಲಿರುವ ನಾಲ್ಕು ಅಂಶಗಳಲ್ಲಿ ಯಾವುದಾದರೂ ಒಂದು ಅಂಶ ಇಲ್ಲವಾದರೆ ಅದನ್ನು ಲುಪ್ತಮ ಉಪಮಾಲಂಕಾರ ಎನ್ನುವರು. ಇಲ್ಲಿ ಲುಪ್ತವಾಗು ಎಂದರೆ ಇಲ್ಲವಾಗು ಎಂದರ್ಥ, ಇಲ್ಲದೆ ಇರೋದು ಅಂತ ಅದರ ಅರ್ಥ. ಯಾವ ಅಂಶ ಲುಪ್ತವಾಗಿದೆಯೋ ಅದೇ ಹೆಸರಿನಿಂದ ಈ ಅಲಂಕಾರವನ್ನು ಕರೆಯಲಾಗ್ತದೆ. ಇಲ್ಲಿ ಉಪಮೇಯ ಲುಪ್ತವಾದರೆ ಉಪಮೇಯ ಲುಪ್ತಮ ಉಪಮಾಲಂಕಾರ, ಉಪಮಾನ ಲುಪ್ತವಾದರೆ ಉಪಮಾನ ಲುಪ್ತಮ ಉಪಮಾಲಂಕಾರ, ಉಪಮಾವಾಚಕ ಲುಪ್ತವಾದರೆ ವಾಚಕ ಲುಪ್ತಮ ಉಪಮಾಲಂಕಾರ, ಸಮಾನ ಧರ್ಮ ಲುಪ್ತವಾದರೆ ಧರ್ಮ ಲುಪ್ತಮೋ ಉಪಮಾಲಂಕಾರ ಅಂತ ಆಗ್ತದೆ. ಇದನ್ನು ನಾವು ತಿಳ್ಕೊಳ್ಳೋಣ. ಇಲ್ಲಿ ಒಂದನೇದು ಸೀತೆಯ ಮುಖ ಕಮಲದಂತೆ ಅರಳಿತ್ತು. ಇದನ್ನು ನೋಡಿ ಸಮನ್ವಯಗೊಳಿಸಿ ಅಲಂಕಾರ, ಉಪಮಾವಾಚಕ, ಉಪಮೇಯ, ಉಪಮಾನ, ಸಮಾನ ಧರ್ಮ ಇವೆಲ್ಲ ಹೇಳ್ಬೇಕಾಗ್ತದೆ. ಮೊದಲು ಅಲಂಕಾರ ಇಲ್ಲಿ ಯಾವುದಪ್ಪ ಅಂದರೆ ಉಪಮಾಲಂಕಾರ. ಉಪಮೇಯ ನೋಡಿ ಇಲ್ಲಿ ಫಸ್ಟು ಸೀತೆಯ ಮುಖ ಇದೆ, ಉಪಮಾನ ಕಮಲ ಇದೆ, ಉಪಮಾವಾಚಕ ಅಂತೆ ಇದೆ, ಸಮಾನ ಧರ್ಮ ಅರಳಿತು ಅಂತಿದೆ. ಇದನ್ನು ಸಮನ್ವಯಗೊಳಿಸಿದಾಗ ಇಲ್ಲಿ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ ಅಂದರೆ ಪೂರ್ಣೋಪಮಾಲಂಕಾರ ಆಗ್ತದೆ. ಎರಡನೇ ಉದಾಹರಣೆ ನೋಡೋಣ. ಸಿಡಿಲು ಸಿಡಿದಂಗ ಗುಂಡು ಸುರಿದಾವ, ಸಿಡಿಲು ಸಿಡಿದಂಗ ಗುಂಡು ಸುರಿದಾವ. ಇದರಲ್ಲಿ ಅಲಂಕಾರ ಉಪಮಾಲಂಕಾರ ಇದು ಸೇಮ್. ಉಪಮೇಯಲ್ಲಿ ಗುಂಡು ಆಗ್ತದೆ, ಉಪಮಾನ ಸಿಡಿಲು ಆಗ್ತದೆ, ಉಪಮಾವಾಚಕ ಹಂಗ ಆಗ್ತದೆ, ಸಮಾನ ಧರ್ಮ ಅಸ್ಪಷ್ಟವಾಗಿದೆ. ಇಲ್ಲಿ ಕ್ಲಾರಿಟಿ ಇಲ್ಲ, ಅಸ್ಪಷ್ಟವಾಗಿದೆ.
ಸಮನ್ವಯಗೊಳಿಸಿದಾಗ ಇಲ್ಲಿ ಉಪಮೇಯವಾದ ಗುಂಡನ್ನು ಉಪಮಾನವಾದ ಸಿಡಿಲಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಧರ್ಮ ಅಂದರೆ ಸಮಾನ ಧರ್ಮ ಲುಪ್ತಮ ಉಪಮಾಲಂಕಾರ. ಯಾಕೆಂದರೆ ಧರ್ಮ ಅಸ್ಪಷ್ಟವಾಗಿರೋದ್ರಿಂದ, ಸಮಾನ ಧರ್ಮ ಅಸ್ಪಷ್ಟವಾಗಿರೋದ್ರಿಂದ ಧರ್ಮ ಲುಪ್ತಮ ಉಪಮಾಲಂಕಾರ. ಮೂರನೇದಾಗಿ ನೋಡೋಣ ಉದಾಹರಣೆನ. ಕಳನೋವಿಂಗೆ ಕುಪ್ಪೆ ವರಂ ಎಂಬ ಓಲ್ ಅಂಬರಂ ಉಂಟೆ. ಇದು ಹಳಗನ್ನಡದ ವಾಕ್ಯದ ಅಲಂಕಾರ. ಇಲ್ಲಿ ಉಪಮಾಲಂಕಾರ ಇದೆ. ಉಪಮೇಯ ದ್ರುಪದನ ಯೋಗ್ಯತೆ, ಉಪಮಾನ ತಿಪ್ಪೆಯ ಮೇಲೆ ಕುಳಿತ ನೊಣ, ನೊಣವಿಂಗೆ ಕುಪ್ಪೆ ವರಂ ಅಂತ. ಉಪಮಾವಾಚಕ ಹೋಲ್ ಇದೆ. ಸಮಾನ ಧರ್ಮ ಇಲ್ಲಿ ಅಸ್ಪಷ್ಟವಾಗಿದೆ. ಆದ್ದರಿಂದ ಇದು ಸಮನ್ವಯಗೊಳಿಸಿದಾಗ ಇಲ್ಲಿ ಉಪಮೇಯವಾದ ದ್ರುಪದನನ್ನು ಉಪಮಾನವಾದ ತಿಪ್ಪೆಯ ಮೇಲಿನ ನೊಣಕ್ಕೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ, ಅಂದರೆ ಧರ್ಮ ಲುಪ್ತಮ ಉಪಮಾಲಂಕಾರ. ನಾಲ್ಕನೇ ಉದಾಹರಣೆಯನ್ನು ನೋಡೋಣ. ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿ ಸಿಡಿಲು ಸಿಡಿದಂಗ. ಅಲಂಕಾರ ಉಪಮಾಲಂಕಾರ ಆಗ್ತದೆ. ಉಪಮೇಯ ಒಳಗಿನ ಮಂದಿಯ ಗುಂಡು ಆಗ್ತದೆ. ಉಪಮಾನ ಮುಂಗಾರಿನ ಸಿಡಿಲು, ಉಪಮಾವಾಚಕ ಅಂಗ, ಸಮಾನ ಧರ್ಮ ಅಸ್ಪಷ್ಟ ಇದೆ. ಇಲ್ಲಿ ಸಮನ್ವಯಗೊಳಿಸಿದಾಗ ಈ ಅಲಂಕಾರನ ಇಲ್ಲಿ ಉಪಮೇಯವಾದ ಒಳಗಿನ ಮಂದಿಯ ಗುಂಡನ್ನು ಉಪಮಾನವಾದ ಮುಂಗಾರಿನ ಸಿಡಿಲಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ, ಅಂದರೆ ಧರ್ಮ ಲುಪ್ತಮ ಉಪಮಾಲಂಕಾರ. ಐದನೇ ಉದಾಹರಣೆ ವಾಕ್ಯ, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಅಲಂಕಾರ ಉಪಮಾಲಂಕಾರ. ಉಪಮೇಯ ಭೀಮ ದುರ್ಯೋಧನರು, ಉಪಮಾನ ಮದಗಜಗಳು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹೋರಾಟ ಅಥವಾ ಹೋರಾಡು. ಸಮನ್ವಯ ಇಲ್ಲಿ ಉಪಮೇಯವಾದ ಭೀಮ ದುರ್ಯೋಧನರ ಹೋರಾಟವನ್ನು ಉಪಮಾನವಾದ ಮದಗಜಗಳಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾ ಅಲಂಕಾರ, ಅಂದರೆ ಪೂರ್ಣೋಪ ಉಪಮಾಲಂಕಾರವೂ ಆಗ್ತದೆ. ಇಲ್ಲಿ ಎಲ್ಲವೂ ಸಹ ಸ್ಪಷ್ಟವಾಗಿರೋದ್ರಿಂದ ಪೂರ್ಣೋಪ ಉಪಮಾಲಂಕಾರ ಆಗ್ತದೆ. ಡಿಯರ್ ಸ್ಟೂಡೆಂಟ್ಸ್, ಆರನೇ ಉದಾಹರಣೆ, ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಈ ವಾಕ್ಯನೇ ನೋಡಿ ಹೇಗಿದೆ, ಸಮಾನ ಧರ್ಮ ಅಸ್ಪಷ್ಟವಾಗಿದೆ. ಅಲಂಕಾರ ಉಪಮಾಲಂಕಾರ ಆಗ್ತದೆ ಮಕ್ಕಳ. ಉಪಮೇಯ ನೀಚರಿಗೆ ಮಾಡಿದ ಉಪಕಾರ, ಉಪಮಾನ ಹಾವಿಗೆ ಹಾಲೆರೆಯುವುದು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಅಸ್ಪಷ್ಟವಾಗಿದೆ. ಈ ಅಲಂಕಾರವನ್ನು ನಾವು ಅಲಂಕಾರವನ್ನು ಸಮನ್ವಯಗೊಳಿಸಿದಾಗ ಇಲ್ಲಿ ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರವನ್ನು ಉಪಮಾನವಾದ ಹಾವಿಗೆ ಹಾಲೆರೆಯುವುದಕ್ಕೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ, ಅಂದರೆ ಧರ್ಮ ಲುಪ್ತಮ ಉಪಮಾಲಂಕಾರ ಆಗ್ತದೆ. ಡಿಯರ್ ಸ್ಟೂಡೆಂಟ್, ಇಲ್ಲಿಗೆ ಉಪಮಾಲಂಕಾರದಲ್ಲಿ ಪೂರ್ಣೋಪ ಉಪಮಾಲಂಕಾರ, ಲುಪ್ತಮ ಉಪಮಾಲಂಕಾರದ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಮುಂದಿನ ಅಲಂಕಾರ ರೂಪಕ ಅಲಂಕಾರ, ಅದ್ರ ಬಗ್ಗೆ ನಾವು ತಿಳಿಯೋಣ. ಮಕ್ಕಳ, ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮಕ್ಕಳ, ರೂಪಕ ಅಲಂಕಾರ ಇಂಗ್ಲೀಷಲ್ಲಿ ಇದನ್ನು ಮೆಟಫಾರ್ ಅಂತ ಕರೀತಾರೆ. ಸೂತ್ರ ಇದ್ರದ್ದು ಏನಪ್ಪ ಅಂದರೆ, ಉಪಮೇಯ ಮತ್ತು ಉಪಮಾನಗಳು ಎರಡು ಒಂದೇ ಎಂದು ಭೇದವಿಲ್ಲದಂತೆ ಹೇಳುವ ಅಲಂಕಾರಕ್ಕೆ ರೂಪಕ ಅಲಂಕಾರ ಎನ್ನುವರು. ವಾಕ್ಯದ ಉದಾಹರಣೆ ನೋಡೋಣ. ಸೀತೆಯ ಮುಖ ಕಮಲ ಅರಳಿತು. ಇದು ಅಲಂಕಾರ, ರೂಪಕ ಅಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಸಮಾನ ಧರ್ಮ ಅರಳಿತು. ಇಲ್ಲಿ ಉಪಮವಾಚಕ ಏನೂ ಇಲ್ಲ, ಆದ್ದರಿಂದ ಇದು ರೂಪಕ ಅಲಂಕಾರ. ಸಮನ್ವಯ, ಇಲ್ಲಿ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲ ಎಂದು ಅಭೇದವಾಗಿ ಹೇಳಿ ಹೇಳಲಾಗಿದೆ. ಅಭೇದ ಅಂದರೆ ಭೇದವಿಲ್ಲದಂತೆ ಹೇಳಲಾಗಿದೆ. ಆದ್ದರಿಂದ ಇದು ರೂಪಕ ಅಲಂಕಾರ. ಅಂದರೆ ಇದರಲ್ಲಿ ಉಪಮೇಯ ಮತ್ತು ಉಪಮಾನ ಎಲ್ಲವೂ ಸಹ ಒಂದೇ ಆಗಿರ್ತದೆ. ಎರಡನೇ ವಾಕ್ಯದ ಉದಾಹರಣೆ, ಮಾರಿಗೌತಣವಾಯಿತು ನಾಳಿನ ಭಾರತವು. ಅಲಂಕಾರ ರೂಪಕ ಅಲಂಕಾರ ಆಗ್ತದೆ. ಉಪಮೇಯ ನಾಳಿನ ಭಾರತ, ಉಪಮಾನ ಮಾರಿಗೌತಣ, ಸಮಾನ ಧರ್ಮ ಅಸ್ಪಷ್ಟವಾಗಿದೆ. ಇಲ್ಲಿ ಸಮನ್ವಯಗೊಳಿಸಿದಾಗ ಇಲ್ಲಿ ಉಪಮೇಯವಾದ ನಾಳಿನ ಭಾರತ ಯುದ್ಧವನ್ನು ಉಪಮಾನವಾದ ಮಾರಿಗೌತಣ ಎಂದು ಅಭೇದವಾಗಿ ಹೇಳಲಾಗಿದೆ. ಅಂದರೆ ಭೇದವಿಲ್ಲದಂತೆ ಹೇಳಲಾಗಿದೆ. ಆದ್ದರಿಂದ ಇದು ರೂಪಕ ಅಲಂಕಾರ ಆಗ್ತದೆ. ಮುಂದುವರೆದು ವಿದ್ಯಾರ್ಥಿಯೊಂದು ರತ್ನ. ಅಲಂಕಾರ ರೂಪಕ ಅಲಂಕಾರ ಆಗ್ತದೆ. ಉಪಮೇಯ ವಿದ್ಯಾರ್ಥಿ, ಉಪಮಾನ ರತ್ನ. ಸಮನ್ವಯ, ಇಲ್ಲಿ ಉಪಮೇಯವಾದ ವಿದ್ಯಾರ್ಥಿಯನ್ನು ಉಪಮಾನವಾದ ರತ್ನ ಎಂದು ಅಭೇದವಾಗಿ ಹೇಳಲಾಗಿದೆ. ಆದ್ದರಿಂದ ಇದು ರೂಪಕ ಅಲಂಕಾರ. ನಾಲ್ಕನೇದು, ಇಲ್ಲಿ ಐದನೇದು ಅಂತ ಇದೆ. ಹಳ್ಳಿಯಂತಿಪ್ಪ ಎಮ್ಮ ಒಡಲ ಬೇಗೆಯ ಬೆಂಕಿಯು ನಿನ್ನ ನೆರೆಯದೆ ಪೇಳು ವಿಶ್ವಾಮಿತ್ರ. ಅಲಂಕಾರ ರೂಪಕ ಅಲಂಕಾರ. ಉಪಮೇಯ ಒಡಲ ಬೇಗೆ, ಉಪಮಾನ ಬೆಂಕಿಯುರಿ. ಸಮನ್ವಯ, ಇಲ್ಲಿ ಉಪಮೇಯವಾದ ಅಯೋಧ್ಯೆಯ ಪ್ರಜೆಗಳ ಒಡಲ ಬೇಗೆಯನ್ನು ಉಪಮಾನವಾದ ಬೆಂಕಿಯ ಉರಿಗೆ ಅಭೇದವಾಗಿ ರೂಪಿಸಲಾಗಿದೆ. ಅಂದರೆ ಭೇದವಿಲ್ಲದೆ ಹೇಳಲಾಗಿದೆ. ಆದ್ದರಿಂದ ಇದು ರೂಪಕಾಲಂಕಾರ. ಇಷ್ಟು ರೂಪಕಾಲಂಕಾರದ ನಿಯಮಗಳು. ಇಲ್ಲಿಗೆ ಸೆಕೆಂಡ್ ಲ್ಯಾಂಗ್ವೇಜ್ ತಿಳಿಗನ್ನಡ ಕನ್ನಡವನ್ನು ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಇಷ್ಟು ಎರಡು ಅಲಂಕಾರಗಳನ್ನು ನೋಡ್ಕೊಳ್ಳಿ, ಉಪಮಾಲಂಕಾರ ಹಾಗೂ ರೂಪಕಾಲಂಕಾರನ. ಹಾಗೂ ಪ್ರಥಮ ಭಾಷೆ ಸಿರಿಗನ್ನಡ ಓದುವಂಥ ವಿದ್ಯಾರ್ಥಿಗಳು ಮುಂದಿನ ಅಲಂಕಾರಗಳನ್ನು ಸಹ ನೋಡ್ಕೊಳ್ಳಿ. ನಿಮಗೆ ಪರೀಕ್ಷೆಯ ದೃಷ್ಟಿಯಿಂದ ತುಂಬ ಅನುಕೂಲವಾಗ್ತದೆ.
ಮಕ್ಕಳೇ, ಮುಂದಿನ ಮೂರನೇ ಅಲಂಕಾರ ದೃಷ್ಟಾಂತ ಅಲಂಕಾರ. ದೃಷ್ಟಾಂತ ಅಲಂಕಾರ ಸೂತ್ರ ಅದ್ರದ್ದು: ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಭಾವದಂತೆ ತೋರಿ ಬಂದರೆ ಅದನ್ನು ದೃಷ್ಟಾಂತ ಅಲಂಕಾರ ಎನ್ನುವರು. ದೃಷ್ಟಾಂತ ಅಲಂಕಾರಗಳು ಸಾಮಾನ್ಯವಾಗಿ ಗಾದೆ ಮಾತುಗಳ ರೂಪದಲ್ಲಿರ್ತವೆ. ನೋಡಿ, ಇದು ಉದಾಹರಣೆ ನೋಡಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇದು ಗಾದೆಯ ಥರ ಇದೆ ವಾಕ್ಯ. ಅದರಿಂದ ಅಲಂಕಾರ ದೃಷ್ಟಾಂತ ಅಲಂಕಾರ. ಇದನ್ನು ಸಮನ್ವಯಗೊಳಿಸಿದಾಗ ಮಾತಿನ ಮಹತ್ವ ತಿಳಿದವನಿಗೆ ಜಗಳ ಮಾಡಬೇಕಾದ ಸಂದರ್ಭ ಬರುವುದಿಲ್ಲ, ಊಟದ ಮರ್ಮ ಅರಿತವನಿಗೆ ರೋಗದ ಭಯವಿಲ್ಲ ಎಂಬ ಅರ್ಥ ಎರಡೂ ಹೇಳಿಕೆಗಳಿಂದ ತಿಳಿಯುತ್ತದೆ. ಇಲ್ಲಿ ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯಲ್ಲಿ ಬಿಂಬ ಪ್ರತಿಬಿಂಬ ಭಾವಗಳಂತೆ ತೋರಿರುವುದರಿಂದ ಇದು ದೃಷ್ಟಾಂತ ಅಲಂಕಾರವಾಗಿದೆ. ಎರಡನೇದು ಮಾತು ಬೆಳ್ಳಿ ಮೌನ ಬಂಗಾರ ಅಲಂಕಾರ ದೃಷ್ಟಾಂತ ಅಲಂಕಾರ. ಸಮನ್ವಯಗೊಳಿಸೋಣ. ಮಾತುಗಳು ಬೆಳ್ಳಿಯಂತೆ ಇರಬೇಕು, ಮೌನವು ಬಂಗಾರದಂತೆ ಇರಬೇಕು ಎಂಬ ಅರ್ಥ ಎರಡು ಹೇಳಿಕೆಗಳಿಂದ ತಿಳಿಯುತ್ತದೆ. ಇಲ್ಲಿ ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯಲ್ಲಿ ಬಿಂಬ ಪ್ರತಿಬಿಂಬ ಭಾವಗಳಂತೆ ತೋರಿರುವುದರಿಂದ ಇದು ದೃಷ್ಟಾಂತ ಅಲಂಕಾರವಾಗಿದೆ. ಮೂರನೇದು ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ ಅಲಂಕಾರ ದೃಷ್ಟಾಂತ ಅಲಂಕಾರ. ಸಮನ್ವಯ ಮಕ್ಕಳ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ ಎಂಬ ಅರ್ಥ ಎರಡು ಹೇಳಿಕೆಗಳಿಂದ ತಿಳಿಯುತ್ತದೆ. ಇಲ್ಲಿ ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯಲ್ಲಿ ಬಿಂಬ ಪ್ರತಿಬಿಂಬ ಭಾವಗಳಂತೆ ತೋರಿರುವುದರಿಂದ ಇದು ದೃಷ್ಟಾಂತ ಅಲಂಕಾರವಾಗಿದೆ. ನಾಲ್ಕನೇದು ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು ಅಲಂಕಾರ ದೃಷ್ಟಾಂತ ಅಲಂಕಾರ. ಸಮನ್ವಯ. ಊರಿಗೆ ಉಪಕಾರ ಮಾಡಿದರೂ ವ್ಯರ್ಥ, ಹಾಗೆಯೇ ಹೆಣಕ್ಕೆ ಶೃಂಗಾರ ಮಾಡಿದರೂ ವ್ಯರ್ಥ ಎಂಬ ಅರ್ಥ ಎರಡು ಹೇಳಿಕೆಗಳಿಂದ ತಿಳಿಯುತ್ತದೆ. ಇಲ್ಲಿ ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯಲ್ಲಿ ಬಿಂಬ ಪ್ರತಿಬಿಂಬ ಭಾವಗಳಂತೆ ತೋರಿರುವುದರಿಂದ ಇದು ದೃಷ್ಟಾಂತ ಅಲಂಕಾರವಾಗಿದೆ. ಇಲ್ಲಿಗೆ ದೃಷ್ಟಾಂತ ಅಲಂಕಾರದ ನಿಯಮ ಹಾಗೂ ಅದನ್ನು ಉದಾಹರಣೆಗಳ ಮುಖಾಂತರ ತಿಳಿಸಿ ಮುಂದಿನ ಅಲಂಕಾರಕ್ಕೆ ಹೋಗೋಣ. ನಾಲ್ಕನೇದು ಉತ್ಪ್ರೇಕ್ಷ ಅಲಂಕಾರ. ನೋಡಿ, ಇದು ಎಕ್ಸ್ಪ್ರೆಷನ್ ಮಾಡಿ ಹೇಳೋಂಥದ್ದು ಇಂಥ ಅಲಂಕಾರ ಇದು. ಇದರ ಸೂತ್ರ ನೋಡೋಣ ಮಕ್ಕಳ. ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸಿ ಹೇಳುವುದಕ್ಕೆ ಉತ್ಪ್ರೇಕ್ಷ ಅಲಂಕಾರ ಎನ್ನುವರು. ಅಥವಾ ಒಂದು ಸನ್ನಿವೇಶವನ್ನು ಕವಿ ಸಂಭಾವಿಸಿ, ಹೋಲಿಸಿ, ಕಲ್ಪಿಸಿ ವರ್ಣಿಸಿದರೆ ಅದು ಉತ್ಪ್ರೇಕ್ಷ ಅಲಂಕಾರ.
ಉದಾಹರಣೆ ಒಂದು, ಸೀತೆಯ ಮುಖ ಕಮಲವೋ ಎಂಬಂತೆ ಅರಳಿತು. ನೋಡಿ, ಅಲಂಕಾರ ಉತ್ಪ್ರೇಕ್ಷ ಅಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಸಮಾನ ಧರ್ಮ ಅರಳಿತು. ಇಲ್ಲಿ ಸಮನ್ವಯ, ಇಲ್ಲಿ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲ ಎಂದು ಕಲ್ಪಿಸಲಾಗಿದೆ. ಆದ್ದರಿಂದ ಇದು ಉತ್ಪ್ರೇಕ್ಷ ಅಲಂಕಾರ ಆಗ್ತದೆ ಮಕ್ಕಳ. ಇದನ್ನು ತುಂಬ ಸುಲಭವಾಗಿ ಗುರುತಿಸಬಹುದು. ಇದು ಎಕ್ಸ್ಪ್ರೆಷನ್ ಜಾಸ್ತಿ ಇರುತ್ತೆ ಈ ಅಲಂಕಾರದಲ್ಲಿ ಮಕ್ಕಳ. ಮುಂದಿನ ಉದಾಹರಣೆ ನೋಡೋಣ. ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. ಅಲಂಕಾರ ಇದು ಮಕ್ಕಳ ಉತ್ಪ್ರೇಕ್ಷ ಅಲಂಕಾರ. ಉಪಮೇಯ ಅಚ್ಚೋದ ಸರೋವರ, ಉಪಮಾನ ರನ್ನಗನ್ನಡಿ, ಸಮಾನ ಧರ್ಮ ಶೋಭಿಸು. ಸಮನ್ವಯ, ಇಲ್ಲಿ ಉಪಮೇಯವಾದ ಅಚ್ಚೋದ ಸರೋವರವನ್ನು ಉಪಮಾನವಾದ ರನ್ನಗನ್ನಡಿ ಎಂಬುದಾಗಿ ಕಲ್ಪಿಸಿರುವುದರಿಂದ ಇದು ಉತ್ಪ್ರೇಕ್ಷ ಅಲಂಕಾರ. ಮುಂದಿನ ಅಲಂಕಾರಕ್ಕೆ ಹೋಗೋಣ ಮಕ್ಕಳ. ಐದನೇ ಅಲಂಕಾರ ಅರ್ಥಾಂತರ ನ್ಯಾಸ ಅಲಂಕಾರ. ಸೂತ್ರ: ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಒಂದು ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡುವುದಕ್ಕೆ ಅರ್ಥಾಂತರ ನ್ಯಾಸ ಅಲಂಕಾರ ಎನ್ನುವರು. ಉದಾಹರಣೆ ನೋಡೋಣ ಮಕ್ಕಳ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದೇ ಲೆಕ್ಕವೇ? ಅಲಂಕಾರ ಅರ್ಥಾಂತರ ನ್ಯಾಸ ಅಲಂಕಾರ. ಉಪಮೇಯ ವಿಶೇಷ ವಾಕ್ಯ, ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ನೋಡಿ, ಇದು ಸ್ಪೆಷಲ್ ಸೆಂಟೆನ್ಸ್ ಆಗಿದೆ, ವಿಶೇಷವಾದ ವಾಕ್ಯ. ಉಪಮಾನ ಸಾಮಾನ್ಯ ವಾಕ್ಯ, ಜನರಲ್ ಸೆಂಟೆನ್ಸು. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ? ಇಲ್ಲಿ ಸಮನ್ವಯಗೊಳಿಸಿದಾಗ ಇಲ್ಲಿ ಉಪಮೇಯ ವಾಕ್ಯವನ್ನು ಉಪಮಾನ ವಾಕ್ಯದಿಂದ ಸಮರ್ಥಿಸಲಾಗಿದೆ. ಆದ್ದರಿಂದ ಇದು ಅರ್ಥಾಂತರ ನ್ಯಾಸ ಅಲಂಕಾರ ಆಗ್ತದೆ. ಇನ್ನೊಂದು ಉದಾಹರಣೆಯನ್ನು ಸಹ ನೋಡೋಣ ಮಕ್ಕಳ ಈ ಅಲಂಕಾರಕ್ಕೆ. ಎರಡನೇ ಉದಾಹರಣೆ, ಶಿವನು ಸದಾ ತನ್ನ ಭಕ್ತರನ್ನು ರಕ್ಷಿಸುತ್ತಾನೆ. ಪ್ರಹ್ಲಾದನನ್ನು ಶ್ರೀಹರಿಯು ರಕ್ಷಿಸಲಿಲ್ಲವೇ? ಅಲಂಕಾರ ಅರ್ಥಾಂತರ ನ್ಯಾಸ ಅಲಂಕಾರ ಮಕ್ಕಳ. ಉಪಮೇಯ ವಿಶೇಷ ವಾಕ್ಯ, ಸ್ಪೆಷಲ್ ಸೆಂಟೆನ್ಸ್, ಶಿವನು ಸದಾ ತನ್ನ ಭಕ್ತರನ್ನು ರಕ್ಷಿಸುತ್ತಾನೆ. ಉಪಮಾನ ಸಾಮಾನ್ಯ ವಾಕ್ಯ, ಪ್ರಹ್ಲಾದನನ್ನು ಶ್ರೀಹರಿಯು ರಕ್ಷಿಸಿದನು. ಈ ಸಮನ್ವಯ, ಇಲ್ಲಿ ಉಪಮೇಯ ವಾಕ್ಯವನ್ನು ಉಪಮಾನ ವಾಕ್ಯದಿಂದ ಸಮರ್ಥಿಸಲಾಗಿದೆ. ಆದ್ದರಿಂದ ಇದು ಅರ್ಥಾಂತರ ನ್ಯಾಸ ಅಲಂಕಾರವಾಗಿದೆ ಮಕ್ಕಳ. ಮುಂದಿನ ಕೊನೆಯ ಶ್ಲೇಷ ಅಲಂಕಾರ.
ಅಲಂಕಾರ.
ಸೂತ್ರ: ಒಂದು ಪದವು ಒಂದಕ್ಕಿಂತ ಹೆಚ್ಚು ಅರ್ಥ ಕೊಡುವಂತಿದ್ದರೆ ಅಂತಹ ಪದಕ್ಕೆ ಶ್ಲೇಷ ಪದ ಎನ್ನುವರು. ಇನ್ನೊಮ್ಮೆ, ಒಂದು ಪದವು ಒಂದಕ್ಕಿಂತ ಹೆಚ್ಚು ಅರ್ಥ ಕೊಡುವಂತಿದ್ದರೆ ಅಂತಹ ಪದಕ್ಕೆ ಶ್ಲೇಷ ಪದ ಎನ್ನುವರು. ಇಂಥ ಶ್ಲೇಷ ಅರ್ಥಗಳನ್ನು ನೀಡುವ ಅಲಂಕಾರಕ್ಕೆ ಶ್ಲೇಷಾಲಂಕಾರ ಎನ್ನುವರು.
ನೋಡಿ, ಇದು ಪದ್ಯದ ರೂಪದಲ್ಲಿದೆ. ಅತಿಶಯ ಪದಾರ್ಥ ನಿಖರ ಪ್ರತೀತಿಯಂ ಪಡೆವ ಪಾದ ವಿನ್ಯಾಸಂ ಭೂನುತಂ ಆಗದಲ್ತೆ ನಿರ್ದೋಷತೆಯಿಂದಲ್ಲದೆ ಸಮಂತು ಕವಿಗಂ ರವಿಗಂ ಅಂತ ಇಲ್ಲಿದೆ. ಇಲ್ಲಿ ಕವಿ ಮತ್ತು ರವಿ ಒಂದೇ ಬಗೆಯ ಪದಾರ್ಥಗಳಿಂದ ವರ್ಣಿತವಾಗಿದ್ದಾರೆ, ಅಂದರೆ ವರ್ಣಿತರಾಗಿದ್ದಾರೆ. ಈ ವರ್ಣನೆಯಲ್ಲಿ ಪದಾರ್ಥ, ಪಾದ, ನಿರ್ದೋಷತೆ ಎಂಬ ಪದಗಳು ಶ್ಲೇಷಾರ್ಥದಿಂದ ಕೂಡಿವೆ. ಅವು ಹೀಗಿವೆ. ಈಗ ಪದಗಳು: ಒಂದು ಪದಾರ್ಥ, ಎರಡು ಪಾದ, ಮೂರು ನಿರ್ದೋಷತೆ. ಕವಿಯ ಪರವಾಗಿ ಶಬ್ದದ ಅರ್ಥಗಳು, ಪದ್ಯದ ಸಾಲು, ದೋಷವೂ ಇಲ್ಲದಿರುವುದು. ರವಿಯ ಪರವಾಗಿ ವಸ್ತು, ಕಿರಣ, ಕತ್ತಲಿಲ್ಲದೆ ಇರುವುದು ಅಂದರೆ ಹಗಲು. ಇಲ್ಲಿಗೆ ಈ ಉಪಮಾಲಂಕಾರದ ಅಲಂಕಾರಗಳನ್ನೆಲ್ಲ ನಾನು ವಿವರಣೆಯನ್ನು ಕೊಟ್ಟಿದ್ದೀನಿ. ಈ ಅರ್ಥ ಅಲಂಕಾರಗಳೆಲ್ಲ ಅರ್ಥವಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ವಿದ್ಯಾರ್ಥಿ ಮಿತ್ರರೇ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ YouTube ಚಾನಲ್ ವಿಜು ಸ್ಮಾರ್ಟ್ ನೈಂಟಿನ subscribe ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ಉತ್ತಮವಾದ ಅಂಕಗಳು ಪಬ್ಲಿಕ್ ಪರೀಕ್ಷೆಯಲ್ಲಿ ಬರಲಿ ಎಂದು ಹಾರೈಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ ಬಂಧುಗಳೇ.